ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಪನೀರ್ ಕರಿ ರೀ ದಾಬಾ ಸ್ಟೈಲ್ನಲ್ಲಿ ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೇನು ರೀ. ನಿಮ್ಗೇನಾದರೂ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗೆ ವಿಡಿಯೋಗೂ ಲೈಕ್ ಕೂಡ ಮಾಡಿರಿ, ಭಾಳ ಮಸ್ತ್ ಇರ್ತೈತ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ಕೊಡ್ತೇನೆ ರೀ. ಮೊದಲಿಗೆ ನಾನು ಪನ್ನೀರನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ರೀ. ನಿಮ್ಗೆ ಎಷ್ಟು ಸೈಜ್ ದೊಡ್ಡ ಸಣ್ಣ ಬೇಕ್ರಲ್ಲ ಅಷ್ಟು ನೀವು ಕಟ್ ಮಾಡ್ಕೋರಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ರೀ ಚಿಲ್ಲಿ ಪೌಡರು, ಹಾಗೆ ಆ ಪನ್ನೀರ್ಗೆ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಮೂರು ಹಾಕಿಬಿಟ್ಟು ಇದನ್ನೇನು ಮಾಡಬೇಕೀಗ ಚೆನ್ನಾಗಿ ಈ ಥರ ನೋಡ್ರಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗೆ ಎಲ್ಲ ಅರ್ಶಿನ ಪುಡಿ, ಚಿಲ್ಲಿ ಪೌಡರು, ಉಪ್ಪು ಎಲ್ಲ ಪನ್ನೀರ್ಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ನೀಟಾಗಿ ಈ ಥರ ನೀವು ಮಿಕ್ಸ್ ಮಾಡ್ಕೊಂಡು ಬಿಟ್ಟ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಪಕ್ಕಕ್ಕೆ ಇಟ್ಬಿಡುನು ರೀ. ನಾವೆಲ್ಲ ಮಸಾಲೆ ರೆಡಿ ಮಾಡ್ಕೋತ್ರಂದ್ರೆ ಒಂದು ಹದಿನೈದು ನಿಮಿಷ ಆಗಿರ್ತೈತ್ರಿ. ಲಾಸ್ಟಕ್ಕೆ ಅನ್ಕತಕ್ಕ ಅದ ಅಲ್ಲೇ ಇರಲ್ರಿ. ಇವಾಗ ನೋಡ್ರಿ ಒಂದು ಪಾತ್ರೆ ತೊಗೊಂಡೇನ್ರಿ, ಅದಕ್ಕೆ ಅಡುಗೆ ಎಣ್ಣೆ ಹಾಕೀನಿ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಕಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮೆಣಸಿನ್ಕಾಳು, ಆಮೇಲೆ ಒಂದು ಈರುಳ್ಳಿ ರೀ. ಎಣ್ಣೆನ ಫುಲ್ ಕಾದಿತ್ರಿ, ಹಾಗಾಗಿ ನಾನು ಎಲ್ಲನೂ ಹಾಕ್ಬಿಟ್ನಿ. ನೋಡ್ಬೋದು ನೀವು ಜೀರಿಗೆ ಕೂಡ ಎಷ್ಟು ಬೇಗ ನನ್ನ ಫ್ರೈ ಆಗಿಬಿಟ್ಟು ರೀ. ಆಮೇಲೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ರೀ, ಒಂದು ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಇದು ನೋಡ್ರಿ ಈಗ ಪೂರ್ತಿ ಏನಾಗ್ಬೇಕ್ರಿ, ಇದು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೇನೆ ರೀ ಏನೇನು ಹಾಕಿದ್ದೀನಂತ ಕೂಡ ನೋಡ್ರಿ. ಇವಾಗ ನಿಮ್ಗೆ ತೋರ್ಸಿನಿಲ್ಲ ಆವಾಗಲೇ ಎಷ್ಟು ಬೇಗನೆ ಎಲ್ಲ ಫ್ರೈ ಆಯ್ತು. ಯಾಕಂದ್ರೆ ಪಾತ್ರೆ ರೀ ತಿಳುವಿತ್ತಂದ್ರೆ ಬೇಗನೆ ಎಣ್ಣೆ ಕಾದಿರ್ತೈತಿ. ಸ್ವಲ್ಪ ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೆ ನಾನು ಬೆಳ್ಳುಳ್ಳಿ ಒಂದು ಐದಾರು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ರೀ ಹಾಕೇನಿ. ನೀವು ಪೇಸ್ಟ್ ಇತ್ತಂದ್ರೆ ಪೇಸ್ಟ್ ಕೂಡ ಹಾಕ್ಬೋದು ರೀ. ಇದನ್ನು ನಾವು ಮಿಕ್ಸರ್ದಾಗ ಸಣ್ಣ ಮಾಡೋದ್ರಿಂದ ಹಾಗಾಗಿ ನಾನು ಡೈರೆಕ್ಟನ್ನು ಹಾಕೇನಿ. ಇವಾಗ ನೋಡ್ರಿ ಪೂರ್ತಿ ಒಂದು ಸ್ವಲ್ಪ ರೀ ಬ್ರೌನ್ ಕಲರ್ ಬರೋ ತನಕ ನೀವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋರಿ. ನೋಡ್ರಿ ಎಲ್ಲ ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ದೊಡ್ಡದ ಎರಡು ಟೊಮೆಟೊ ರೀ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಅದನ್ನು ಇವಾಗ ಹಾಕಾಕತ್ತೀನಿ. ಇದು ನೋಡ್ರಿ ಈಗ ಎಲ್ಲ ಚೆನ್ನಾಗಿದೆ ಮಿಕ್ಸ್ ಆಗಬೇಕು ಪೂರ್ತಿ. ನೋಡ್ರಿ ಟೊಮೆಟೊ ಎಲ್ಲ ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ, ಚೆನ್ನಾಗಿ ಫ್ರೈ ಕೂಡ ಆಗ್ಬೇಕು. ಎಲ್ಲ ಹಸಿ ವಾಸನೆ ಹೋಗೋ ತನಕ ರೀ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರ್ಧ ಫ್ರೈ ಆದ ನಂತರ ನೋಡ್ರಿ ಒಂದು ಒಂದು ಹತ್ತು ರೀ ಗೋಡಂಬಿ ಹಾಕೇನಿ ರೀ ನಾನು. ಗೋಡಂಬಿ ಹಾಕ್ಬೇಕ್ರಿ. ಗೋಡಂಬಿ ಹಾಕಿರನ ಕರಿ ಮಸ್ತ್ ಇರ್ತೈತಿ, ಟೇಸ್ಟ್ ಕೂಡ ಭಾಳ ಚಲೋ ಇರ್ತೈತಿ ರೀ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕಂದ್ರೆ ನಾವಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡ್ಕೊಂಡನ ಹಾಕ್ರಿ, ಸ್ವಲ್ಪ ಕಡಿಮೆ ಆದ್ರೆ ಭೀ ನಡಿತೈತಿ. ಆಮೇಲೆ ನೀವು ಮತ್ತೆ ಲಾಸ್ಟಿಗೆ ಬೇಕಾರೆ ಹಾಕೋಬೋದು. ಉಪ್ಪು ಹಾಕೋದ್ರಿಂದ ಬೇಗನೆ ಎಲ್ಲ ಟೊಮೆಟೊ ಈರುಳ್ಳಿ ಎಲ್ಲ ಸಾಫ್ಟ್ ಆಗ್ತೈತಿ ರೀ. ಚೆನ್ನಾಗಿ ನೋಡ್ರಿ ಈ ಥರ ಸಾಫ್ಟ್ ಆಗ್ಬೇಕ್ರಿ. ಸಾಫ್ಟ್ ಆದ ನಂತರ ಇದಕ್ಕೆ ಸ್ವಲ್ಪ ಈಗ ಮಸಾಲೆಗಳನ್ನು ಹಾಕೊಡು ರೀ. ಸ್ವಲ್ಪ ಅರ್ಶಿನ ಪುಡಿ ಸ್ವಲ್ಪ ನೋಡ್ಕೊಂಡನ ಹಾಕ್ರಿ, ಪನ್ನೀರಿಗೆ ಬೇರೆ ಹಾಕಿರ್ತೇವೆ.
ಸ್ವಲ್ಪ ಅರ್ಶಿನ ಪುಡಿ ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಆಮೇಲೆ ಖಾರ ರೀ, ಅಂದರೆ ಚಿಲ್ಲಿ ಪೌಡರ್ ರೀ. ನಿಮ್ಗೆ ಎಷ್ಟು ಬೇಕಿರಲಿ ಅಷ್ಟು ನೋಡ್ಕೊಂಡು ಹಾಕ್ರಿ. ಖಾರ ಜಾಸ್ತಿ ಬೇಕಾರೆ ಜಾಸ್ತಿ ಹಾಕ್ಬೋದು, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಬೇರೆ ಹಾಕಿರ್ತೇವೆ. ನಿಮಗೆ ಖಾರ ಎಷ್ಟು ಬೇಕಿರಲಿ ಅಷ್ಟು ನೀವು ನೋಡ್ಕೊಂಡು ಹಾಕ್ರಿ. ಇವಾಗ ನೋಡಿ, ಇದು ಕೂಡ ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗ್ಬೇಕ್ರಿ. ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ನಾನು ಒಂದು ಸ್ವಲ್ಪ ನೀರು ಹಾಕಾಕತ್ತೀನಿ ರೀ. ಒಂದು ವಾಟಿ ಹಾಕ್ರಿ ನೀರು. ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ ಮುಚ್ಚಿಡ್ರಿ. ನೋಡಿರಿ, ಪ್ಲೇಟ್ ಪ್ಲೇಟ್ ಮುಚ್ಚಿದ ನಂತರ ಚೆನ್ನಾಗಿ ಟೊಮೆಟೊ ಅದು ಎಲ್ಲ ಪೂರ್ತಿ ಸಾಫ್ಟ್ ಆಗಿರ್ತೈತೆ ರೀ. ಒಂದು ಎರಡು ನಿಮಿಷ ಇಡ್ರಿ. ಎರಡು ನಿಮಿಷ ಅಂದ್ರೆ ನೀರೆಲ್ಲ ಹೋಗಿರ್ತಾವೆ. ಟೊಮೆಟೊ ಈರುಳ್ಳಿ ಎಲ್ಲ ಪೂರ್ತಿ ಸಾಫ್ಟ್ ಆಗಿರ್ತೈತೆ ರೀ. ಅದು ಆರಿದ ನಂತರ ನೀವು ಮಿಕ್ಸರ್ಗೆ ಸಣ್ಣ ಮಾಡ್ಕೊಂಬರ್ರಿ. ಪೂರಾ ತಂಪಾಗ್ಬೇಕು. ಬೇಗನೆ ತಂಪಾಗ್ಬೇಕಂತಂದ್ರೆ ನೀವು ಫ್ಯಾನ್ ತೆಕ್ಕಿಡ್ರಿ, ಬೇಗ ತಂಪಾಗಿಬಿಡ್ತೈತಿ.
ರುಬ್ಕೊಂಬಂದದ ಪಕ್ಕಕ್ಕಿಡ್ರಿ.
ಈಗ ಮತ್ತೊಂದು ಪಾತ್ರೆ ತೊಗೊಂಡೇನಿ, ಅದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನ್ರಿ. ತುಪ್ಪ ಇಲ್ಲಾಗಿತ್ತಂದ್ರೆ ಬೆಣ್ಣೆ ಹಾಕ್ರಿ. ಬೆಣ್ಣೆ ತುಪ್ಪ ಎರಡೂನ ಇಲ್ಲಾಗಿತ್ತಂದ್ರೆ ಅಡುಗೆ ಎಣ್ಣೆನ ಹಾಕ್ರಿ, ನಡಿತೈತಿ. ನೋಡ್ರಿ, ನಾ ಪನ್ನೀರ್ ಅವಾಗಲೇ ಕಟ್ ಮಾಡಿ ಇಟ್ಟೀನ್ರಿಲೆ. ಪೂರ್ತಿ ಅದೆಲ್ಲ ಉಪ್ಪು ಅರ್ಶಿನ ಪುಡಿ ಖಾರ ಎಲ್ಲ ಹೀರ್ಕೊಂಡಿರ್ತೈತಿ. ಇವಾಗ ನೋಡ್ರಿ, ನನಗೇನು ತುಪ್ಪ ಹಾಕೀನ್ರಿಲೆ, ಅದ್ರೊಳಗೆ ಎಲ್ಲ ಪನ್ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಫ್ರೈ ಆದ ನಂತರ ನಾವೇನೀಗ ರುಬ್ಕೊಂಬಂದೇನ್ರಿಲ್ಲ, ರುಬ್ಬ ರುಬ್ಬು ಮುಂದೆ ನೀರು ಹಾಕ್ಬಾರ್ದ್ರಿ. ನೀರು ಹಾಕಾನಿಲ್ದನ ಚೆನ್ನಾಗಿ ನೀವು ಈ ಥರ ನೋಡ್ರಿ ಪೂರ್ತಿ ಪೇಸ್ಟ್ ಆಗಿರ್ಬೇಕ್ರಿ. ಅದು ನುಣ್ಣಗೆ ರುಬ್ಕೋರಿ ಅದನ್ನು. ಇವಾಗ ನೋಡ್ರಿ, ಪನ್ನೀರೆಲ್ಲ ಚೆನ್ನಾಗಿ ಫ್ರೈ ಆಗೈತಿ. ಈಗ ಅದಕ್ಕೆ ನಾನು ಎಲ್ಲ ರುಬ್ಬಿದ ಮಿಶ್ರಣನ ಹಾಕೇನ್ರಿ. ಇವಾಗ ನೋಡ್ರಿ, ಗ್ಯಾಸ್ ಉರಿ ಸಣ್ಣ ಇಡ್ರಿ. ಪೂರ್ತಿ ಜೋರು ಇಟ್ಬಿಟ್ರಿ ಅಂದ್ರೆ ಎಲ್ಲ ತಳ ಹಿಡ್ಕೋತೈತಿ. ನಾನ್ ಸ್ಟಿಕ್ ಇತ್ತಂದ್ರೆ ನಡಿತೈತಿ. ಈ ಥರ ಪಾತ್ರೆ ಒಳಗೆ ಮಾಡೋದಿತ್ತಂದ್ರೆ ಯಾವಾಗಲೂ ನೀವು ಸ್ಪೂನ್ಲೆ ತಿರುತ್ತಾನೇ ಇರಬೇಕು. ನೋಡ್ರಿ, ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಏನಾಗ್ಬೇಕ್ರಿ, ಅದು ಎಣ್ಣೆಯಲ್ಲಿ ಅಂದ್ರೆ ಅದು ತುಪ್ಪದಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದು ಒಂದು ಅರ್ಧ ನಿಮಿಷ ಇಟ್ಟು ಕಶಿಂಗ ಪ್ಲೇಟ್ ಮುಚ್ಚಿಡ್ರಿ. ಮತ್ತು ಸ್ವಲ್ಪ ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡ್ರಿ, ಎಲ್ಲ ಪೂರ್ತಿ ಚಂದ ಸ್ವಲ್ಪ ಅಂದ್ರೆ ಮಸಾಲೆ ಎಲ್ಲ ಎಣ್ಣೆ ಒಳಗೆ ಫ್ರೈ ಆಯ್ತಂದ್ರೆ ಚೆನ್ನಾಗಿರ್ತೈತ್ರಿ. ಇವಾಗ ನೋಡ್ರಿ, ನಾನೇನು ಮಿಕ್ಸರ್ ಪಾತ್ರೆ ಒಳಗೆ ಏನು ರುಬ್ಬಿನ್ರಿಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಈಗ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಕತ್ತೀನಿ. ಮತ್ತೊಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಕಶಿಂಗ ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕ್ರಿ ಅದ. ನೋಡ್ರಿ, ಈ ಥರ. ಈಗ ನಾನು ಲಾಸ್ಟಿಗೆ ನೋಡ್ರಿ ಕಸೂರಿ ಮೆತ್ತಿ ರೀ, ಒಂದು ಸ್ವಲ್ಪ ಕೈಯಿಂದ ಕೈಯಿಂದ ಸ್ವಲ್ಪ ಏನಂತಾರೆ ನಮ್ಮ ಕಡೆ ತಿಕ್ಕಿ ಕಶಿಂಗೆ ಹಾಕೋದಂತಾರೆ, ಸ್ವಲ್ಪ ಕಸೂರಿ ಮೆತ್ತಿ ಹಾಕೀನಿ. ಹಾಗೆ ಗಟ್ಟಿ ಮೊಸರು ರೀ, ಒಂದು ಟೀ ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರು ಹಾಕೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ರೀ. ಇಷ್ಟು ಹಾಕಿಬಿಟ್ಟು ಈಗ ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡಬೇಕು. ಪೂರ್ತಿ ನೀಟಾಗಿ ನೀವು ಚೆನ್ನಾಗೆ ಮಿಕ್ಸ್ ಮಾಡ್ಬೇಕ್ರಿ.
ನಾ ಆವಾಗಲೇ ಹೇಳ್ದಂಗೆ ಯಾವಾಗಲೂ ಸ್ಪೂನನ್ನು ಸ್ವಲ್ಪ ತಿರುಗ್ಕೋತನೇ ಇರಬೇಕು, ಯಾಕಂದ್ರೆ ಗಟ್ಟಿ ಇರ್ತೈತ್ರಲ್ಲ, ಭಾಳ ತಿಳುವು ಮಾಡಬಾರ್ದು, ಭಾಳ ಗಟ್ಟಿ ಭೀ ಮಾಡಬಾರ್ದು ರೀ. ಈ ಥರನೇ ಇರಬೇಕು. ಚೆನ್ನಾಗಿ ತಿನ್ನಾಕ ಚೆನ್ನಾಗಿರ್ತೈತಿ. ಭಾಳ ತಿಳುವಾದ್ರೆ ಟೇಸ್ಟ್ ಎಲ್ಲ ಹೋಗಿಬಿಡ್ತೈತಿ. ನೀವು ನೋಡಿರ್ಬೋದು ದಾಬಾ ಸ್ಟೈಲ್ನಲ್ಲಿ ಯಾವ ಥರ ಇರ್ತೈತಿಲ್ಲ ಅಷ್ಟೇ ರೀ. ಭಾಳ ನೀರು ಹಾಕಬೇಡ್ರಿ. ನೋಡ್ರಿ, ಈ ಥರ ಬಂದೈತಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಚಪಾತಿ, ರೋಟಿ, ಅನ್ನಕ್ಕೂ ಎಲ್ಲದಕ್ಕೂ ಮಸ್ತ್ ಇರ್ತೈತಿ ರೀ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ, ನಿಮ್ಗೆ ಇಷ್ಟ ಆಗೇ ಆಗ್ತೈತಿ. ಸೇಮ್ ದಾಬಾ ಸ್ಟೈಲ್ನಲ್ಲನ ಟೇಸ್ಟ್ ಬಂದಿರ್ತೈತಿ ರೀ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ, ವಿಡಿಯೋಗೆ ಲೈಕ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.